ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳೇ, ಭಾರತೀಯ ದರ್ಶನ ಮಾಲಿಕೆ ಈ ಮಾಲಿಕೆಯಲ್ಲಿ ಇಂದು VK digital news channel ದ್ವಾರ ಭಾರತದ ಧರ್ಮದ ಪ್ರಮುಖ ನಾಯಕರಾದ ಕ್ರಾಂತಿಕಾರಿ ನಾಯಕರು, ಸಮಾಜ ಸುಧಾರಕರು, ವೈಜ್ಞಾನಿಕ ಚಿಂತಕರು ಮತ್ತು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ ಭಕ್ತ ಕನಕದಾಸರು ಜೀವನ ಸಂದೇಶ, ಜೀವನದ ಘಟನೆಗಳನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ನಾನು ಯಲಹಂಕದ KS Vijay Kumar. ಕನಕದಾಸರು ತಂದೆಯ ಹೆಸರು ಬೀರಪ್ಪ, ತಾಯಿ ಹೆಸರು ಬಚ್ಚಮ್ಮ ಅಂತ. ಮಕ್ಕಳಾಗದೇ ಇದ್ದಾಗ ತಿರುಪತಿ ಶ್ರೀನಿವಾಸನ ಸನ್ನಿಧಾನಕ್ಕೆ ಹೋಗ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ತಿಮ್ಮಪ್ಪನ ಪ್ರಸಾದದಿಂದ ಹುಟ್ಟಿದ ಕಾರಣಕ್ಕೆ ಗಂಡು ಮಗು ಆಗತ್ತೆ, ತಿಮ್ಮ ತಿಮ್ಮಪ್ಪ ಅಂತ ಕರೀತಾರೆ. ಕನಕದಾಸರ ಜೊತೆ ಬೀರಪ್ಪನವರು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಪಾಳೆಯಗಾರರು, ತುಂಬ ಶಕ್ತಿವಂತರು. ಅವರ ತಾಯಿ ಬಚ್ಚಮ್ಮನವರು ಅಷ್ಟೇ. ಕನಕದಾಸರಿಗೆ 15 ವರ್ಷ ಇದ್ದಾಗ ಅವರ ತಂದೆಯರ ಮೃತ್ಯುವಾಗತ್ತೆ. ನಂತರ ಅವರೇ ಆ ಪಾಳೆಯಗಾರಿಕೆಯನ್ನು, ಬಾಡಾಗ್ರಾಮದ ಒಂದು ಪಾಳೆಗಾರಿಕೆಯ ನೇತೃತ್ವ ವಹಿಸ್ತಾರೆ. ಅವರ ಪ್ರಾಥಮಿಕ ಗುರುಗಳು ಶ್ರೀನಿವಾಸಾಚಾರ್ ಅಂತ. ಅವರಲ್ಲಿಯೇ ವೇದಾಧ್ಯಯನ, ಮಹಾಭಾರತ, ಭಾಗವತ, ಅಮರಕೋಶ, ಸಂಸ್ಕೃತ ಅಧ್ಯಯನವನ್ನು ಮತ್ತು ಯುದ್ಧಕ್ಕೆ ಬೇಕಾದ ಯುದ್ಧಾಭ್ಯಾಸಗಳನ್ನು ಕೂಡ ಶ್ರೀನಿವಾಸಾಚಾರ್ ಅವರಿಂದ ಕಲಿಯುತ್ತಾರೆ. ಕನಕದಾಸರು ರಾಜತಾಂತ್ರಿಕದಲ್ಲಿ ನಿಪುಣರು. ರಾಜ್ಯದ ವ್ಯವಸ್ಥೆ ಹೇಗಿರಬೇಕು, ರಾಜ್ಯದ ಆಡಳಿತ ಹೇಗೆ, ಪ್ರಜೆಗಳು ಪ್ರಜೆಗಳನ್ನು ನೋಡ್ತಕ್ಕಂಥ ರೀತಿ ತುಂಬ ಅಚ್ಚುಮೆಚ್ಚಾಗಿರುತ್ತೆ. ನಾಯಕ ಅನ್ನೋದಕ್ಕಿಂತ ಸಾಮಾನ್ಯ ಪ್ರಜೆಯಂತೆ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ತಮ್ಮನ್ನು ಮುಡುಪಾಗಿಟ್ಟಿರ್ತಾರೆ. ಇಂಥ ತಿಮ್ಮಣ್ಣ ನಾಯಕ, ತಿಮ್ಮಪ್ಪ, ತಿಮ್ಮ ಅಂತ ಕರೀತಾರೆ. ಅವರು ಒಮ್ಮೆ ಭೂಮಿಯನ್ನು ಅಗಿತಿದ್ದಾಗ ಕನಕ ಅಂದರೆ ಚಿನ್ನ, ಸ್ವರ್ಣಗಳ ಒಂದು ಭಂಡಾರ ಸಿಗತ್ತೆ. ಆ ಕನಕ ಚಿನ್ನದ ಅಮೂಲ್ಯವಾದ ಸಂಪತ್ತನ್ನು ತನ್ನ ಪ್ರಜೆಗಳಿಗೆ ಹಂಚ್ತಾರೆ ಮತ್ತು ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ, ಆದಿಕೇಶವರ ದೇವಾಲಯ. ಇಲ್ಲಿ ವಿಚಿತ್ರವಾದ ಘಟನೆಗಳು ಅವರಲ್ಲಿ ನಡೆಯುತ್ತೆ. ಆದಿಕೇಶವ ಅಥವಾ ಶ್ರೀಕೃಷ್ಣನೇ ಕನಸಿನಲ್ಲಿ ಬಂದು ಕನಕದಾಸರಿಗೆ, ತಿಮ್ಮನಿಗೆ ದಾಸನಾಗು, ನನ್ನ ಶಿಷ್ಯನಾಗು, ದಾಸನಾಗು ಅಂತ ಒಂದು ಪ್ರೇರಣೆಯನ್ನು ಕೊಡ್ತಾರೆ. ಆದರೆ ಕನಕದಾಸರು ಇನ್ನೂ ಒಂದು ಆರೋಗ್ಯ ಮತ್ತು ದೈಹಿಕ ಸಾಮರ್ಥ್ಯ ಇರುತ್ತೆ, ದಾಸನಾಗೋದಕ್ಕೆ ಅವ್ರ ಮನಸ್ಸು ಒಪ್ಪಲಿಲ್ಲ.
ಆಗಿನ ಕಾಲದಲ್ಲಿ ಮುಸ್ಲಿಮರಿಗೂ ಮತ್ತು ಈ ಬಾಡಾ ಗ್ರಾಮ ಜನರಿಗೆ ಯುದ್ಧಗಳಾಗ್ತಾ ಇರುತ್ತೆ, ಪದೇ ಪದೇ ಯುದ್ಧಗಳಾಗತ್ತೆ. ಒಂದು ಯುದ್ಧದಲ್ಲಿ ಕನಕದಾಸರಿಗೆ ತೀರ ಒಂದು ಆಘಾತವಾಗಿ ಮೇಲೆ ಏಳಲು ಆಗದಷ್ಟು ಮೈಯೆಲ್ಲ ಗಾಯಗಳಾಗಿರುತ್ತೆ, ಶಕ್ತಿಹೀನರಾಗಿ ಅವರು ಬಿದ್ದಿರ್ತಾರೆ. ಆಗ ಶ್ರೀಕೃಷ್ಣನು ಆದಿಕೇಶವ ಬಂದು ಕೇಳ್ತಾರೆ, ದಾಸನಾಗು ಈಗಾದರೂ ಅಂತ. ಅದಕ್ಕೆ ಕನಕದಾಸರು ಒಂದು ಷರತ್ತು ನಿಬಂಧನೆಯನ್ನು ಹಾಕ್ತಾರೆ. ನಾನು ದಾಸನಾಗಬೇಕಾದ್ರೆ ನಾನು ಕರೆದಾಗೆಲ್ಲ ನೀನು ಬರಬೇಕು ಎಂಬ ಷರತ್ತಿನೊಂದಿಗೆ ಆ ದಾಸನಾಗ್ತಾರೆ. ಕನಕದಾಸರ ತಂದೆಯ ಸಾವಿನ ನಂತರ ತಾಯಿಯ ಸಾವಾಗತ್ತೆ. ಕನಕದಾಸರ ಮಗು ಒಂದು ಮದುವೆ ಕೂಡ ಆಗತ್ತೆ. ರೂಪವತಿ, ಶೀಲವತಿ, ಸುಜ್ಞಾನ ಕನಕದಾಸರ ವರ್ಣನೆ ಮಾಡಿಕೊಂಡಿದ್ದಾರೆ. ಮೋಹನ ತರಂಗಿಣಿ ಈ ಒಂದು ಕಾವ್ಯದಲ್ಲಿ ಕನಕದಾಸರು ತಮ್ಮ ಪತ್ನಿಯ ಗುಣಗಳ ಬಗ್ಗೆ ವರ್ಣನೆ ಮಾಡಿಕೊಂಡಿದ್ದಾರೆ. ಹೀಗೆ ಒಂದು ಗಂಡು ಮಗುವಾಗತ್ತೆ ಕನಕದಾಸರಿಗೆ, ಆದರೆ ಅದು ಕೂಡ ಅಕಾಲ ಮೃತ್ಯುಗೆ ಹೋಗತ್ತೆ. ಹೀಗೆ ತಾಯಿ ತಂದೆ ನಿಧನ ಮತ್ತು ಹೆಂಡತಿ ಮಗುವಿನ ನಿಧನ ವೈರಾಗ್ಯದ ಕಡೆಗೆ ಬರುತ್ತೆ. ಕನಕದಾಸರ ಮೊಟ್ಟ ಮೊದಲ ಗುರುಗಳು ತಿರುಮಲೆ ತಾತಾಚಾರ್ಯರು. ಇವರನ್ನು ಪ್ರಥಮ ಗುರುಗಳು ಅಂತ ಸ್ವೀಕರಿಸಿದ್ದಾರೆ. ನಂತರ ಬೇಲಾಪುರದ ವೈಕುಂಠದಾಸರು ಕೂಡ ಇವರು ಅವರ ಸೇವೆಯಲ್ಲಿ ಕೂಡ ತೊಡಗಿದ್ದರು. ನಂತರ ವಿಜಯನಗರ ಸಾಮ್ರಾಜ್ಯದ ರಾಜಗುರುಗಳಾಗಿದ್ದ ಶ್ರೀ ವ್ಯಾಸರಾಜರು ಅವರಲ್ಲಿ ಶಿಷ್ಯತ್ವ ಪಡಿಬೇಕು ಅಂತ ಹಂಬಲಿಸಿಕೊಂಡು ಬರ್ತಾರೆ. ಮೊಟ್ಟ ಮೊದಲಾಗಿ ಕನಕದಾಸರಿಗೆ ಆ ಒಂದು ವ್ಯಾಸರಾಯರ ಒಂದು ಸನ್ನಿಧಾನಕ್ಕೆ ಬರ್ತಾರೆ. ಆಗ ವ್ಯಾಸರಾಯರು ಒಂದು ಕೆರೆಯನ್ನು ಕಟ್ಟಿಸ್ತಾ ಇರ್ತಾರೆ. ವ್ಯಾಸ ಸಮುದ್ರ ಅಂತ ಅದಕ್ಕೆ ಕರೀತಾರೆ. ಈಗಲೂ ಕೂಡ ಅದು ಹಾಗೆ ಇದೆ. ಆದರೆ ಒಂದು ಕಲ್ಲು ಬಂಡೆ ಅಡ್ಡ ಬರ್ತಾರತ್ತೆ, ಏನು ಮಾಡಿದ್ರು ಕೂಡ ಆ ಕಲ್ಲು ಬಂಡೆ ತೆಗಿಯೋಕ್ಕಾಗಲಿಲ್ಲ. ಕನಕದಾಸರು ಬಂದಿರ್ತಾರೆ. ಯಾರಪ್ಪ ನೀನು ಅಂದಾಗ, ನಾನು ಕನಕ ನಿಮ್ಮ ಶಿಷ್ಯನಾಗಬೇಕು. ಯಾವ ಇದು ಅಂದಾಗ ನಾನು ಕುರುಬ ಅಂದಾಗ ವ್ಯಾಸರು ಹೇಳ್ತಾರೆ, ಕುರುಬನಿಗೇನೋ ಕೋಣನ ಮಂತ್ರ ಅಂತ. ಕುರುಬನಿಗೆ ಯಾಕಪ್ಪ ಕೋಣ, ನಿನಗೆ ಯಾಕೆ ಮಂತ್ರ ಅಂತ. ಕನಕದಾಸರು ಗುರು ಕೊಟ್ಟ ಒಂದು ದೀಕ್ಷೆ ಕೋಣ, ಅದನ್ನು ಜಪಿಸ್ತಾರೆ. ಆಶ್ಚರ್ಯ, ದೇವಲೋಕದ ಸಾಕ್ಷಾತ್ ಯಮಧರ್ಮರಾಯ ಕೋಣವೇ ಬರುತ್ತೆ. ಕನಕದಾಸರು ಹೇಳ್ತಾರೆ, ಗುರುಗಳೇ ಕೋಣ ಬಂದಿದೆ ಅಂತ. ವ್ಯಾಸರು ಹೇಳ್ತಾರೆ, ಅಲ್ಲಿರ್ತಕ್ಕಂಥ ಕಲ್ಲಿನ ಬಂಡೆಯನ್ನು ಸರಿಸೋದಕ್ಕೆ ಕೋಣನಿಗೆ. ಆಶ್ಚರ್ಯ, ಕೋಣ ಬಂದು ಕಲ್ಲಿನ ಬಂಡೆಯನ್ನು ಒಂದೇ ಸಲ ಸರಿಸುತ್ತೆ. ಅಲ್ಲಿ ವ್ಯಾಸ ಸಮುದ್ರ, ವ್ಯಾಸ ಕೆರೆ ನಿರ್ಮಾಣವಾಗಿದೆ. ಆಂಧ್ರ ಪ್ರದೇಶದ ಮದನಪಲ್ಲಿಯಲ್ಲಿ ಈ ಕೆರೆ ಈಗಲೂ ಇದೆ.
ಕನಕದಾಸರ ಒಂದು ಜೀವನ, ಅವರ ಸಂದೇಶ ತುಂಬ ಅದ್ಭುತವಾಗಿದೆ. ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವುದು, ಸಮಾಜದಲ್ಲಿರ್ತಕ್ಕಂಥ ಮೂಢನಂಬಿಕೆ, ಅವರಲ್ಲಿರ್ತಕ್ಕಂಥ ಸಂಪ್ರದಾಯ ಏನಿತ್ತು ಆಗಲೂ ಕೂಡ ಈ ಜನರಲ್ಲಿ ಒಂದು ಅಂಧವಿಶ್ವಾಸನ ತುಂಬಿತ್ತು. ತಾವೇ ಶ್ರೇಷ್ಠರು, ತಾವೇ ಉತ್ತಮರು, ನಮ್ಮನ್ನು ಬಿಟ್ಟರೆ ಇಲ್ಲ ಅಂತ. ಅಂತಹ ಒಂದು ಇದ್ದ ಕಾಲದಲ್ಲಿ ಜನರನ್ನು ಒಂದು ಒಳ್ಳೆಯ ಮಾರ್ಗಕ್ಕೆ ಅವರ ಕೀರ್ತನೆಗಳಲ್ಲಿ ನಾವು ಕಾಣ್ಬೋದು. ಕನಕದಾಸರ ಮುಖ್ಯವಾದ ರಚನೆಗಳು ನಳಚರಿತ್ರೆ, ರಾಮಧನ್ಯ ಚರಿತ್ರೆ, ಶ್ರೀಕೃಷ್ಣ ಚರಿತಾಮೃತ, ಮೋಹನ ತರಂಗಿಣಿ ಈ ತರಹ. ಇಲ್ಲಿ ಕನಕದಾಸರು ಶ್ರೀ ವ್ಯಾಸರಾಯರ ಒಂದು ಸನ್ನಿಧಾನಕ್ಕೆ ಬಂದಾಗ ಅಲ್ಲಿನಿರ್ತಕ್ಕಂಥ ವ್ಯಾಸರಾಯರ ಶಿಷ್ಯರಿಗೆ ಕನಕರನ್ನು ಕಂಡರೆ ಅಸೂಯೆ ಇರುತ್ತೆ. ಕನಕದಾಸರು ಕನಕದಾಸರ ಗುಣವನ್ನು ಶಿಷ್ಯರಿಗೆ ತಿಳಿಸೋದಕ್ಕೋಸ್ಕರ ಅನೇಕ ಥರ ಪರೀಕ್ಷೆಗಳನ್ನು ಮಾಡಿ ಶಿಷ್ಯರಿಗೆ ಅವರ ಮಹತ್ವವನ್ನು ತಿಳಿಸ್ತಾರೆ. ಒಂದು ಸಲ ವ್ಯಾಸತೀರ್ಥರು ವ್ಯಾಸರಾಯರು ಎಲ್ಲ ಶಿಷ್ಯರನ್ನು ಕರೆದು ಒಂದು ಬಾಳೆಹಣ್ಣನ್ನು ಕೊಡ್ತಾರೆ. ಯಾರೂ ಇಲ್ಲದ ಜಾಗದಲ್ಲಿ ಈ ಬಾಳೆಹಣ್ಣನ್ನು ತಿನ್ನಬೇಕು ಅಂತ. ಕನಕದಾಸರು ಬಾಳೆಹಣ್ಣು ಕೊಡ್ತಾರೆ, ಎಲ್ಲ ಶಿಷ್ಯರು ಬಾಳೆಹಣ್ಣು ತಿಂದ್ಕೊಂಡು ಬರ್ತಾರೆ. ವ್ಯಾಸರಾಯರು ಕೇಳ್ತಾರೆ, ಯಾರು ಬಾಳೆಹಣ್ಣು ತಿಂದಿದ್ದೀರಾ? ಎಲ್ಲರೂ ನಾವು ಅಂತ. ಒಬ್ಬ ಹೇಳ್ತಾನೆ, ನದಿಯ ದಡದಲ್ಲಿ ಹೋಗಿದ್ದೆ, ಒಬ್ಬ ಬಾವಿ ಇಲ್ಲದ ಹತ್ರ ತಿಂದೆ, ಬಾಗಿಲನ್ನು ಮುಚ್ಕೊಂಡು ತಿಂದೆ, ಮಂಚದ ಕೆಳಗೆ ಯಾರೂ ಇಲ್ಲ ಅಲ್ಲಿ ತಿಂದೆ ಅಂತ. ಕನಕದಾಸರನ್ನು ಕೇಳ್ತಾರೆ, ಸ್ವಾಮಿ ಆಗಲಿಲ್ಲ ನೀವು ತಮ್ಮ ಆಜ್ಞೆಯನ್ನು ಪಾಲಿಸೋದಕ್ಕೆ. ಎಲ್ಲ ಸ್ಥಳದಲ್ಲೂ ಕೂಡ ಪರಮಾತ್ಮನ ಸನ್ನಿಧಾನ ಇರುತ್ತೆ, ದೇವರೇ ಇಲ್ಲದ ಜಾಗ ಈ ಜಗತ್ತಿನಲ್ಲಿಲ್ಲ. ಆದ್ದರಿಂದ ತಾವು ಕೊಟ್ಟ ಬಾಳೆಹಣ್ಣನ್ನು ತಿನ್ನಲಾಗಲಿಲ್ಲ ಅಂತ ಕನಕದಾಸರು ಉತ್ತರ ಕೊಡ್ತಾರೆ. ಹೀಗೆ ದೇವರು ಎಲ್ಲ ಸ್ಥಳದಲ್ಲಿ ಎಲ್ಲ ಸಮಯದಲ್ಲೂ ಇದ್ದಾನೆ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸವೂ ದೇವರು ಗಮನಿಸ್ತಾ ಇರ್ತಾನೆ. ದೇವರಿಲ್ಲ ಅಂದ್ಕೊಂಡು ನಾವು ಅಂದ್ಕೊಂಡ್ರೆ ಅದು ಮೂಢತನ ಆಗತ್ತೆ. ಮತ್ತೊಂದು ಉದಾಹರಣೆ, ವ್ಯಾಸರಾಯರು ಕೇಳ್ತಾರೆ, ನನಗೆ ದೇವರನ್ನು ತೋರ್ಸೋಕ್ಕಾಗತ್ತಾ ಅಂತ. ಕನಕದಾಸರು ಆಗಲಿ, ನಾನು ದೇವರನ್ನು ತೋರಿಸುವೆ ಅಂತಾರೆ. ಸರಿ, ಮಾರನೇ ದಿನ ಮಠದಲ್ಲಿ ಪೂಜೆ ಪುನಸ್ಕಾರವಾಗತ್ತೆ, ಮಹಾಮಂಗಳಾರತಿ ಆಗತ್ತೆ. ಆ ಮಂಗಳಾರತಿ ಸಮಯ ನೈವೇದ್ಯಕ್ಕೆ ಇಟ್ಟಿರ್ತಕ್ಕಂಥ ಆಹಾರ ತೀರ್ಥ ಪ್ರಸಾದಗಳನ್ನು ಒಂದು ದಷ್ಟಪುಷ್ಟವಾದ ನಾಯಿ ಬರುತ್ತೆ. ಎಲ್ಲಿ ದೇವರಿಗೆ ಒಂದು ನೈವೇದ್ಯಕ್ಕೆ ಇಟ್ಟಿರ್ತಕ್ಕಂಥ ವಸ್ತುಗಳನ್ನು ಆ ನಾಯಿ ಬಂದು ಆಹಾರವಾಗಿ ಸ್ವೀಕರಿಸುತ್ತೆ. ಅದನ್ನು ನೋಡಿದ ಭಕ್ತರು, ಮಠದ ಆ ಸೇವಕರು ಒಂದು ಕೋಲನ್ನು ತೆಗೆದುಕೊಂಡು ಆ ನಾಯಿಯನ್ನು ಹೊಡೆದು ಹೊಡೆದು ಆಚೆ ತಳ್ತಾರೆ.
ಆ ಸಾಕ್ಷಾತ್ ದೇವರೇ ನಾಯಿಯ ರೂಪದಲ್ಲಿ ಬಂದಿರ್ತಾರೆ. ಕನಕದಾಸ ಕೇಳ್ತಾರೆ, ವ್ಯಾಸರಾಯರು ಎಲ್ಲಪ್ಪ ದೇವರು ಬರಲೇ ಇಲ್ವ ಅಂತ. ಹಾಗೆ ಹೇಳ್ತಾರೆ, ಈಗ ಬಂದಿರತಕ್ಕಂಥ ಶ್ವಾನವೇ ನಾಯಿಯೇ ಪರಮಾತ್ಮನು ಅಂತ. ಇನ್ನೊಮ್ಮೆ ತೋರಿಸ್ಬೇಕು ನನಗೆ ದೇವರನ್ನು, ನಾನು ನೋಡಿಲ್ಲ ಅಂತ ವ್ಯಾಸರಾಯರು ಕೇಳ್ತಾರೆ. ಅದೇ ಕನಕದಾಸರು ಒಪ್ಕೊತಾರೆ, ಆಯಿತು ಅಂತ. ಮಾರನೇ ದಿವಸ ದೇವರ ಪೂಜೆ ಆಗ್ತಾ ಇರುತ್ತೆ, ಸ್ವಾಮಿಗಳು ದೇವರ ಪೂಜೆ ಮಾಡ್ತಾ ಇರ್ತಾರೆ. ಒಂದು ನಾಗರ ಹಾವು ಬರುತ್ತೆ. ವ್ಯಾಸರಾಯರು ಅಲ್ಲಿಟ್ಟಿರ್ತಕ್ಕಂಥ ಹಾಲಿನ ಬಟ್ಲ ಹತ್ರ ಬರುತ್ತೆ, ಹಾಲನ್ನು ಕುಡಿಯುತ್ತೆ. ವ್ಯಾಸರಾಯರು ಕಣ್ ತೆರೆದು ನೋಡಿದಾಗ ಕೃಷ್ಣನ ರೂಪದಲ್ಲಿ ಆ ನಾಗರ ಹಾವು ಕಾಣಿಸುತ್ತೆ. ವ್ಯಾಸರಾಯರು ಹಾವಿಗೆ ಹಾಲನ್ನು ಕುಡಿಸಿ ಅದನ್ನು ಮೈ ಸವರ್ತಾರೆ. ಹೀಗೆ ದೇವರು ಎಲ್ಲ ರೂಪದಲ್ಲೂ ಕಾಣಿಸ್ತಾನೆ, ಆದರೆ ನಾವು ನೋಡ್ತಕ್ಕಂಥ ಸಮಯ ಬೇರೆ ರೀತಿ, ಅದನ್ನು ಕಾಣ್ತಕ್ಕಂಥ ರೀತಿ ಬೇರೆ ರೀತಿ ಆಗತ್ತೆ. ಮತ್ತೊಂದು ಉದಾಹರಣೆ, ನಮ್ಮ ಕರ್ನಾಟಕದ ಬಿಳಿಗಿರಿ ರಂಗನ ಬೆಟ್ಟ ಅಂತ ಇದೆ. ಆ ರಂಗನಾಥ ಬೆಟ್ಟದಲ್ಲಿ, ಬಿಳಿಗಿರಿ ಬೆಟ್ಟದಲ್ಲಿ ಒಂದು ಮದ ಇರ್ತಕ್ಕಂಥ ಆನೆ ಅಲ್ಲಿರ್ತಕ್ಕಂಥ ಸೋಲಿಗರಿಗೆ ತುಂಬ ಸಮಸ್ಯೆ ಆಗತ್ತೆ. ಕನಕದಾಸರು ಬರ್ತಾರೆ. ಆ ಒಂದು ಮದವೇರಿದ ಆನೆ ಕನಕದಾಸರು ಕಂಡು ಕಾಲನ್ನು ಊರಿ ನಮಸ್ಕರಿಸುತ್ತೆ. ಹೀಗೆ ಕನಕದಾಸರಿಗೆ ಒಂದು ಆನೆ ಕೂಡ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ತನ್ನ ಕ್ರೌರ್ಯವನ್ನು ಮರೆತು ವಂದಿಸುತ್ತೆ. ಮತ್ತೊಂದು ಉದಾಹರಣೆ, ತಿರುಪತಿಗೆ ಕನಕದಾಸ ಬಂದಾಗ ಅಲ್ಲಿನ ಆಡಳಿತ ವರ್ಗಕ್ಕೆ ಶ್ರೀನಿವಾಸ ದೇವರು ಸ್ವಪ್ನದಲ್ಲಿ ಹೇಳಿರ್ತಾರೆ, ಇಂದು ಭಕ್ತ ಬರ್ತಾ ಇದ್ದಾರೆ, ಅವರು ಗೌರವಿಸಿ. ಅಲ್ಲಿ ಚಳಿ ಇರುತ್ತೆ, ಕನಕದಾಸರು ದೇವಸ್ಥಾನದ ಸಮೀಪದ ಮಲಗಿರ್ತಾರೆ. ಸ್ವತಃ ಶ್ರೀನಿವಾಸ ದೇವರೇ ಬಂದು ತಮ್ಮ ಶೇಷ ವಸ್ತ್ರವನ್ನು ಕನಕದಾಸರಿಗೆ ಹೊದಿಸ್ತಾರೆ. ಮಾರನೇ ದಿವಸ ಆಡಳಿತ ಮಂಡಳಿ ಕನಕದಾಸರಿಗೆ ಗೌರವಪೂರ್ವಕವಾಗಿ ಕರ್ಕೊಂಡು ಹೋಗ್ತಾರೆ ಮತ್ತು ಶ್ರೀನಿವಾಸನ ಸೇವೆಗೆ ಅನುವು ಮಾಡಿಕೊಡ್ತಾರೆ. ಒಂದು ದಿನ ಇಡೀ ದಿನ ಕನಕದಾಸರು ಶ್ರೀನಿವಾಸ ದೇವರ ಏಕಾಂತ ಸೇವೆಯಲ್ಲಿ ಇರ್ತಾರೆ. ಮತ್ತು ಆ ತಿರುಪತಿಯಲ್ಲಿಯೇ ನಮ್ಮ ಪುರಂದರದಾಸರು ತಮ್ಮ ವೀಣೆಯನ್ನು ಕನಕದಾಸರಿಗೆ ಕೊಡ್ತಾರೆ. ಈ ಪುರಂದರದಾಸರು ಮತ್ತು ಕನಕದಾಸರು ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಕರಿತೀವಿ. ಪುರಂದರದಾಸರು ನಾರದಾಂಶ ಸಂಭೂತರು, ಕನಕದಾಸರು ಯಮನ ಧರ್ಮರಾಯನ ಅಂಶದಿಂದ ಜನಿಸಿರ್ತಾರೆ. ಮತ್ತೊಂದು ಅತ್ಯಂತ ಜನಪ್ರಿಯ ಘಟನೆ ಉಡುಪಿಯ ಘಟನೆ. ಉಡುಪಿಯಲ್ಲಿ ಶ್ರೀ ವಾದಿರಾಜ ಸ್ವಾಮಿಗಳು ಪರ್ಯಾಯ ಪೀಠದಲ್ಲಿರ್ತಾರೆ. ಅವರು ಸೋದೆಗೆ ಹೋಗಿರ್ತಾರೆ. ಆದರೆ ಕನಕದಾಸರು ಬಂದಿರ್ತಾರೆ ಶ್ರೀಕೃಷ್ಣನ ದರ್ಶನ ಮಾಡಬೇಕು ಅಂತ. ಆದರೆ ಅಲ್ಲಿನ ಮಠದ ಸಿಬ್ಬಂದಿ ಅವರನ್ನು ಒಳಗಡೆ ಬಿಡೋದಿಲ್ಲ. ನೀಚ ಜಾತಿ, ಕೀಳು ಜಾತಿ ಎಂಬ ಕಾರಣ ಹೇಳಿ ಆ ಕನಕದಾಸರಿಗೆ ಮಠಕ್ಕೆ ಕೃಷ್ಣ ದರ್ಶನಕ್ಕೆ ಅವಕಾಶ ಮಾಡಿಕೊಡಲ್ಲ. ಖಿನ್ನರಾಗಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಒಂದು ಹಾಡು ಹಾಡ್ತಾರೆ, ಬಾಗಿಲಿನ ತೆರೆದು ಸೇವೆಯನ್ನು ಕೊಡೋ ನರಹರಿಯಂತೆ. ಹಾಡು ಮುಗಿದ ತಕ್ಷಣವೇ ಪೂರ್ವ ದಿಕ್ಕಿನಲ್ಲಿರ್ತಕ್ಕಂಥ ಶ್ರೀಕೃಷ್ಣನ ಮೂರ್ತಿಯು ಪಶ್ಚಿಮ ದಿಕ್ಕಿಗೆ ತಿರುಗತ್ತೆ ಮತ್ತು ಗೋಡೆಯಲ್ಲಿ ಬಿರುಕಾಗಿ ಒಂದು ಕಿಂಡಿ ಏರ್ಪಾಟಾಗತ್ತೆ. ಆ ಕಿಂಡಿಯ ಮೂಲಕ ಕೃಷ್ಣನ ದರ್ಶನ ಮಾಡ್ತಾರೆ. ಅಲ್ಲೇ ದೇವಸ್ಥಾನದಲ್ಲಿ ಸ್ವತಃ ದೀಪಗಳು ಅಂಟ್ಕೊಳ್ಳುತ್ತೆ, ಮಂಗಳಾರತಿ ಆಗತ್ತೆ. ನಂತರ ವಾದಿರಾಜರು ಬರ್ತಾರೆ ಕನಕನಿಗೆ. ಸಾಮಾನ್ಯ ನಮ್ಮ ಮಠಗಳಲ್ಲಿ ದೇವರಿಗೆ ಪ್ರಪ್ರಥಮವಾಗಿ ನೈವೇದ್ಯ ಮಾಡ್ತಕ್ಕಂಥದ್ದು ಗಂಜಿ. ಕೃಷ್ಣ ಮಠದಲ್ಲೂ ಕೂಡ ಅದೇ ಗಂಜಿಯ ನೈವೇದ್ಯವನ್ನು ಕನಕದಾಸರು ನೀಡ್ತಾರೆ. ಕನಕದಾಸರು ತಮ್ಮ ಕೃತಿಗಳಲ್ಲಿ ವಾದಿರಾಜ ಸ್ವಾಮಿಗಳು ಗಂಜಿ ಪ್ರಸಾದವನ್ನು ಕೃಷ್ಣನ ಅರ್ಪಿತವಾದದ್ದನ್ನು ಅವರು ಸ್ಮರಿಸಿದ್ದಾರೆ. ಹೀಗೆ ಕನಕದಾಸರು ತಮ್ಮ ಜೀವನದ ಪರ್ಯಂತ ಒಂದು ಪವಾಡಗಳನ್ನೇ ಮಾಡಿದ್ದಾರೆ. ನಾವು ದೇವರಿಲ್ಲ ದೇವರಿಲ್ಲ ಅಂತಿದ್ವಿ, ದೇವರಿದ್ದಾನೆ ಅನ್ನೋದಕ್ಕೆ ಕನಕದಾಸರೇ ಉದಾಹರಣೆ. ಇವತ್ತು ಕರ್ನಾಟಕ ಸರ್ಕಾರ 38 ಕೋಟಿ ವೆಚ್ಚದಲ್ಲಿ ಈ ಕನಕದಾಸರ ಒಂದು ಜಾಗ ಬಾಡ ಕಾಗಿನೆಲೆಯನ್ನು ಅಭಿವೃದ್ಧಿ ಮಾಡ್ತಾ ಇದೆ. ಮತ್ತು ದಿನಾಂಕ 8 ಅಂದರೆ ನಾಳೆ ನಮ್ಮ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನಕಶ್ರೀ ಎಂಬ ರಾಜ್ಯ ಪ್ರಶಸ್ತಿಯನ್ನು ಲೇಖಕರಿಗೆ ಕೊಡ್ತಾ ಇದ್ದಾರೆ. ಕನಕದಾಸರ ಗೌರವಾರ್ಥ ಕರ್ನಾಟಕ ಸರ್ಕಾರ ಸಾರ್ವಜನಿಕ ರಜವನ್ನು ಘೋಷಿಸಿದೆ. ಮತ್ತು ಪ್ರತಿ ವರ್ಷ ಕನಕದಾಸರ ನೆನಪಿನಲ್ಲಿ ಕನಕಶ್ರೀ ಪ್ರಶಸ್ತಿಯನ್ನು ಕೊಡ್ತಾರೆ. 5 ಲಕ್ಷ ರು ನಗದು, ಕನಕದಾಸರ ಪ್ರತಿಮೆ, ಪ್ರಮಾಣ ಪತ್ರ, ಹೀಗೆ ಕನಕದಾಸರ ಗೌರವಾರ್ಥ ಸರ್ಕಾರವೂ ಕೂಡ ಒಂದು ಪ್ರಶಸ್ತಿ ನೀಡ್ತಾ ಇದೆ. ಇವತ್ತು ಬಾಡಾದಲ್ಲಿ ಒಂದು ಅದ್ಭುತವಾದ ಕನಕದಾಸರ ಒಂದು ಥೀಮ್ ಅಂತ ಕರೀತಾರೆ. ಅಂದರೆ ಇಡೀ ಕನಕದಾಸರ ಜೀವನ ಚರಿತ್ರೆ ಅಲ್ಲಿದೆ. 128 ಎಕರೆ ಜಾಗದಲ್ಲಿ ಕನಕದಾಸರ ಜೀವನ ಸಂಬಂಧಪಟ್ಟ ಎಲ್ಲ ಒಂದು ಮೂರ್ತಿಗಳನ್ನು, ಈ ಸಿಮೆಂಟ್ ಮೂರ್ತಿಗಳನ್ನು ಸುಂದರವಾಗಿ ಚಿತ್ರಣ ಮಾಡಿದ್ದಾರೆ. ಕನಕದಾಸರ ತಾಯಿ ತಂದೆ ಮಗುವನ್ನು ಎತ್ಕೊಂಡಿರೋದು, ಕನಕದಾಸರ ಗುರುಗಳು ಶ್ರೀನಿವಾಸಾಚಾರ್ಯರು ಪಾಠ ಮಾಡ್ತಾ ಇರೋದು, ಯುದ್ಧದಲ್ಲಿ ಗಾಯಾಳವಾಗಿ ಬಿದ್ದಿರ್ತಕ್ಕಂತಹದ್ದು, ಮತ್ತು ವ್ಯಾಸರ ಸಂದರ್ಶನ, ಈ ಪ್ರತಿಯೊಂದು ಕೂಡ ಇಡೀ ಸಂಪೂರ್ಣವಾದ ಕನಕದಾಸರ ಜೀವನ ಚರಿತ್ರೆ ಇವತ್ತು ನಾವಲ್ಲಿ ನೋಡಬಹುದು. ಮತ್ತು ಇನ್ನೊಂದು ವಿಶೇಷ ಅಂದರೆ, ಈ ಒಂದು ನೋಡೋದಕ್ಕೆ ಸುಮಾರು 2 ಗಂಟೆಗಳ ಕಾಲ ಬೇಕಾಗತ್ತೆ. ಅಷ್ಟು ಸುಂದರವಾದ ಪರಿಸರದಲ್ಲಿ ಪರಿಸರದ ಒಂದು ಥೀಮ್ ಪಾರ್ಕನ್ನು ಮಾಡಿದ್ದಾರೆ. ಆ ಪಾರ್ಕಿನಲ್ಲಿ ಎಲ್ಲ ಒಂದು ಶಿಲೆಗಳು ಕೂಡ ಅತ್ಯಂತ ಸಜೀವವಾಗಿ ನಮ್ಮ ಮುಂದೆ ಬರುತ್ತೆ. ಇಡೀ ಕರ್ನಾಟಕದಲ್ಲಿ ದಾಸ ಸಾಹಿತ್ಯದ ಮುಕುಟಮಣಿ ಕನಕದಾಸರ ಜೀವನ ನೋಡಬೇಕು ಅಂದರೆ ಅಲ್ಲಿ ಹೋಗಿ ನೋಡಿದ್ರೆ ಸಂಪೂರ್ಣ ಸಿಗತ್ತೆ. ಮತ್ತು ಕನಕದಾಸರು ಪ್ರವಚನ ಮಾಡ್ತಕ್ಕಂಥ ಒಂದು ಸ್ಥಳ ಕನಕನ ಕಟ್ಟೆ ಅಂತ ಈಗಲೂ ಕೂಡ ಇದೆ. ಈ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದೆ, ಷೋಡಶ ಬಾಹು, ಅಲ್ಲಿ ಕನಕದಾಸರು ತಮ್ಮ ಜೀವಿತವನ್ನು ಕಳೀತಾ ಇದ್ದರು. ಆ ಷೋಡಶ ಬಾಹು ದೇವಸ್ಥಾನದ ಕಟ್ಟೆಯನ್ನಿದೆ, ಕನಕನ ಕಟ್ಟೆ, ಅಲ್ಲಿ ಕನಕದಾಸರ ಕೀರ್ತನೆಗಳನ್ನು ರಚಿಸ್ತಾ ಇದ್ರು, ಈಗಲೂ ಕೂಡ ನೋಡ್ಬೋದು. ಮತ್ತು ಕನಕದಾಸರ ವಸ್ತುಗಳು ಅವರು ಉಪಯೋಗಿಸ್ತಾ ಇದ್ದದ್ದು ಈಗಲೂ ಕೂಡ ಕಾಣುತ್ತೆ. ಕಮ್ಮೂರು ಅಂತ ಬರುತ್ತೆ, ಬಾಗಿನೆಲೆ ಕಾಗಿನೆಲೆಯಿಂದ 2 ಕಿಲೋಮೀಟರ್ದಲ್ಲಿ ಇದೆ. ಶ್ರೀ ರಾಮೇಶ್ವರ ದೇವಸ್ಥಾನವಿದೆ. ಆ ರಾಮೇಶ್ವರ ದೇವಸ್ಥಾನದಲ್ಲಿ ಕನಕದಾಸರು ಬಳಸುತ್ತಿದ್ದ ಶಂಕು, ಗೋಪಾಲ, ಏಕತಂಬೂರಿ ಎಲ್ಲವೂ ಇದೆ. ಹೀಗೆ ಕನಕದಾಸರು ಕನ್ನಡ ಸಾಹಿತ್ಯದ, ಹರಿದಾಸ ಸಾಹಿತ್ಯದ ವೈಚಾರಿಕ ಚಿಂತಕರು, ತತ್ವಜ್ಞಾನಿಗಳು ಮತ್ತು ದೇವರನ್ನು ಸಾಕ್ಷಾತ್ತಾಗಿ ಹೋಲಿಸಿಕೊಂಡು ದೇವರ ಜೊತೆಯಲ್ಲೇ ತಮ್ಮ ಒಂದು ನಡೆ ನುಡಿಯನ್ನು ಇಟ್ಕೊಂಡವರು. ಕನಕದಾಸರ ಬಗ್ಗೆ 2 ಉದಾಹರಣೆ ಮತ್ತೊಂದಿದೆ. ಪುರಂದರದಾಸರು ಮತ್ತು ಕನಕದಾಸರು ವ್ಯಾಸರಾಗಿ ಅತ್ಯಂತ ಪ್ರಿಯ ಶಿಷ್ಯರು. ಕನಕದಾಸರಿಗೆ ಆದಿಕೇಶವ ಅಂಕಿತನಾಮವನ್ನು ನೀಡಿದ್ದು ವ್ಯಾಸತೀರ್ಥರೇ. ಪುರಂದರದಾಸರಿಗೂ ಕೂಡ ಅಂಕಿತ ನೀಡಿದ್ದು ಪುರಂದರ ವಿಠಲ ಶ್ರೀ ವ್ಯಾಸತೀರ್ಥರೇ. ಒಮ್ಮೆ ವ್ಯಾಸತೀರ್ಥರು ಮತ್ತು ಪುರಂದರದಾಸರು ಇದ್ದಾಗ ನದಿ ತೀರ ಕನಕದಾಸರು ನೋಡಬೇಕು ಅಂತ ಆಸೆ ಆಗತ್ತೆ. ಆಗ ನದಿ ತೀರದಲ್ಲಿ ಒಬ್ಬ ವೃದ್ಧ ಇರ್ತಾನೆ. ಆ ಪಕ್ಕದ ದಡದಲ್ಲಿ ಕನಕ ಇದ್ದಾರೆ, ಕರ್ಕಂಬ ಅಂತ. ಆ ವೃದ್ಧ ಒಪ್ಕೊತಾನೆ, ಕನಕದಾಸರನ್ನು ಕರ್ಕೊಂಬರ್ತಾರೆ. ಕರ್ಕೊಂಬಂದಾಗ ಆ ಕನಕ ಪುರಂದರ ವ್ಯಾಸರ ಒಂದು ಸಮ್ಮಿಲನವಾಗತ್ತೆ. ಆ ವೃದ್ಧನೇ ಮುಂದೆ ಜಗನ್ನಾಥ ದಾಸರಾಗಿ ಹರಿಕಥಾಮೃತ ಸಾರವನ್ನು ಬರೀತಾರೆ. ಹರಿಕಥಾಮೃತ ಸಾರದಲ್ಲಿ ಪುರಂದರರು ಮತ್ತು ಕನಕರ ವ್ಯಾಸರ ಸಮ್ಮಿಲನದ ಒಂದು ಭಾಗವನ್ನು ಉಲ್ಲೇಖ ಮಾಡಿದ್ದಾರೆ. ಮತ್ತು ವಿಜಯನಗರದಲ್ಲಿದ್ದಾಗ ನಮ್ಮ ವ್ಯಾಸತೀರ್ಥರು, ಶ್ರೀ ವಾದಿರಾಜರು ಮತ್ತು ಪುರಂದರದಾಸರು ಇರ್ತಾರೆ. ಆಗ ಕನಕ ಬರಬೇಕಲ್ಲಪ್ಪ, ಕನಕ ನೋಡಬೇಕು ಅಂದಾಗ ಕನಕ ಬಂದಾಗ ಸಾಕ್ಷಾತ್ ಪುರಂದರದಾಸರೇ ಒಂದು ವಾಕ್ಯ ಹೇಳ್ತಾರೆ, ಪರ್ವತ ಕನಕ ಎನ್ನುವುದು ಸಾಧಾರಣವಲ್ಲ, ಒಂದು ಪರ್ವತ ಅಂತ. ಗುರುಗಳಿಂದ ಪರ್ವತ ಅಂತಕ್ಕಂಥ ಒಂದು ನಾಮಾಂಕಿತ ಅಷ್ಟು ಆತನಲ್ಲಿರ್ತಕ್ಕಂಥ ಒಂದು ಜ್ಞಾನವನ್ನು ವ್ಯಾಸತೀರ್ಥರು ಹೊಗಳಿದ್ದಾರೆ. ಕುಮಾರವ್ಯಾಸ ಇವರು ಕೂಡ ಕನಕದಾಸರ ಒಂದು ಕಾಲದಲ್ಲಿ ಇದ್ದರು. ಕುಮಾರದಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರ ಆಗೋದು. ಹೀಗೆ ಕುಮಾರವ್ಯಾಸರು ಕೂಡ ಈ ವ್ಯಾಸತೀರ್ಥರಿಗೆ ತಾವು ಬರೆದ ಮಹಾಭಾರತವನ್ನು ಅರ್ಪಣೆ ಮಾಡ್ತಾರೆ. ಕನಕದಾಸರು, ಪುರಂದರದಾಸರು ಮತ್ತು ಶ್ರೀ ವಾದಿರಾಜರು ಕುಮಾರವ್ಯಾಸ ಸಮಕಾಲೀನರು. ಹೀಗೆ ನಮ್ಮಲ್ಲಿರ್ತಕ್ಕಂಥ ಮತ್ತೊಂದು ಅತ್ಯಂತ ಒಂದು ಉದಾಹರಣೆ ಎಂದರೆ ಈ ಕನಕದಾಸರಿಗೆ ಸಂಬಂಧಪಟ್ಟ ಒಂದು ಮಠ, ಕಾಗಿನೆಲೆ ಮಠ ಅಂತ ಇದೆ. ಆ ಕಾಗಿನೆಲೆ ಮಠಕ್ಕೆ ಮೊದಲನೇ ಪೀಠಾಧಿಪತಿಗಳಾಗಿ ನೇಮಕ ಅದರ ಒಂದು ಸನ್ಯಾಸತ್ವವನ್ನು ನಮ್ಮ ಉಡುಪಿ ಪೇಜಾವರ ಮಠದ ಶ್ರೀ ವಿಶ್ವೇಶ್ವರ ತೀರ್ಥರು ಆ ಸನ್ಯಾಸತ್ವ ನೀಡಿ ಕನಕ ಗುರುಪೀಠಕ್ಕೆ ಒಂದು ಸ್ವಾಮಿಗಳನ್ನು ಆಯ್ಕೆ ಮಾಡ್ತಾರೆ. ಹೀಗೆ ಕನಕ ಗುರುಪೀಠ ಇವತ್ತು ಇದೆ. ಗುರುಪೀಠವು ಕೂಡ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಹಮ್ಮಿಕೊತಾ ಇದೆ. ಕನಕದಾಸರನ್ನು ನಾವು ನೆನೆಯಬೇಕು. ದೇವರಿದ್ದಾನೆ, ದೇವರೆಲ್ಲ ಕಡೆ ಇದ್ದಾನೆ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯವೂ ಕೂಡ ದೇವರಿಗೆ ಅರ್ಪಣೆಯಾಗತ್ತೆ. ನಾವು ಈ ಮಡಿ ಮೇಲಿಗೆ ಆಚಾರ ವಿಚಾರಗಳಿಂದ ನಾವು ದೇವರನ್ನು ಮರಿತಾ ಇದ್ವಿ, ಮನುಷ್ಯ ಮನುಷ್ಯನನ್ನು ಮರಿತಾ ಇದ್ದಾನೆ. ಹೀಗೆ ಒಂದೊಂದು ಕೀರ್ತನೆ ಕೂಡ ನಮಗೆ ಒಂದು ಸುಜ್ಞಾನವನ್ನು ದಾರಿಯನ್ನು ತೋರಿಸುತ್ತೆ. ಕನಕದಾಸರ ಪ್ರತಿಯೊಂದು ಕೀರ್ತನೆ ಕೂಡ ಪ್ರತಿಯೊಬ್ಬ ಮಾನವನಿಗೆ ಒಂದು ದಾರಿದೀಪವಾಗಿದೆ. ಅವರ ಒಂದೊಂದು ಮಾತು ಕೂಡ ಕನಕದಾಸರ ಮಾತು ಅದು ಸುವರ್ಣಾಕ್ಷರಗಳಲ್ಲಿ ಬರೀಬೇಕು. ಮತ್ತೊಂದು ಕನಕದಾಸರಿಗೆ ಶ್ರೀ ರಾಘವೇಂದ್ರ ತೀರ್ಥರು ಮೋಕ್ಷವನ್ನು ಕೊಡ್ತಾರೆ. ವ್ಯಾಸರಾಯರ ನಂತರ ಮರುಜನ್ಮದಲ್ಲಿ ಶ್ರೀ ರಾಘವೇಂದ್ರ ತೀರ್ಥರು ಜನಿಸಿರ್ತಾರೆ. ಚಾತುರ್ಮಾಸದಲ್ಲಿ ಕನಕದಾಸರು ಹೊಲೆಯರಾಗಿ ಜನಿಸಿರ್ತಾರೆ. ಶ್ರೀರಾಮದೇವರ ಪೂಜೆಗೆ ನಡೀತಾ ಇದ್ದಾಗ ಕನಕದಾಸರು ಅಲ್ಲಿಗೆ ಬರ್ತಾರೆ. ಆಗ ರಾಯರು ಕೇಳ್ತಾರೆ, ಏನು ತಂದಿದ್ಯಪ್ಪ ರಾಮನ ನೈವೇದ್ಯಕ್ಕೆ ಅಂತ. ಆವಾಗ ಸಾಸಿವೆಯನ್ನು ತಂದಿರ್ತಾರೆ, ಅದನ್ನು ದೇವರ ನೈವೇದ್ಯಕ್ಕೆ ಅರ್ಪಿಸ್ತಾರೆ. ಮಠದ ಸಿಬ್ಬಂದಿ ಪ್ರತಿರೋಧ ಮಾಡಿದ್ರು ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಗಳು ಕನಕರು ತಂದ ಸಾಸಿವೆಯನ್ನು ಬಳಸ್ತಾರೆ. ಅಂದಿನಿಂದ ರಾಯರ ಮಠಗಳಲ್ಲಿ ಈ ಸಾಸಿವೆಯನ್ನು ಬಳಸೋದು ಜಾರಿ ಬಂತು. ಮತ್ತು ಕನಕದಾಸರ ಮೋಕ್ಷವನ್ನು ಕೂಡ ದಯಪಾಲಿಸ್ತಾರೆ. ಈಗಲೂ ಕೂಡ ಆ ಸನ್ನಿಧಾನ ಆಂಜನೇಯನ ದೇವಸ್ಥಾನ ಈಗಲೂ ಕೂಡ ಕನಕ ಮೋಕ್ಷವನ್ನು ಜಾಗ ಈಗಲೂ ಕೂಡ ನೋಡ್ಬೋದು. ಹೀಗೆ ನಾವು ನಮ್ಮತನವನ್ನು ಬಿಟ್ಟು ನಾನು ನಾನು ಎಂಬುದನ್ನು ಬಿಟ್ಟರೆ ಹೋಗ್ಬೋದು.
ಗುರುಗಳಿಗೆ ವ್ಯಾಸರಾಯರಿಗೆ ಒಮ್ಮೆ ಚಿಂತೆ ಅಂದರೆ ಕನಕದಾಸನ ಪರೀಕ್ಷೆ ಮಾಡಬೇಕು ಅಂತ ಒಂದು ಕೈ ಮುಷ್ಟಿ ಮುಗಿತಾರೆ. ನನ್ನ ಕೈ ಮುಷ್ಟಿಯಲ್ಲಿ ಏನಿದೆ ಹೇಳಿ ಅಂತ ಎಲ್ಲರನ್ನೂ ಕೇಳ್ತಾರೆ. ಎಲ್ಲ ಶಿಷ್ಯರು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಆ ಕನಕರನ್ನು ಕೇಳಿದಾಗ, ಗುರುಗಳೇ ನಿಮ್ಮ ಕೈಯಲ್ಲಿರೋದು ಸಾಲಿಗ್ರಾಮ, ಸಾಕ್ಷಾತ್ ವಿಷ್ಣುವೇ ನಿಮ್ಮ ಕೈಯಲ್ಲಿದ್ದ ತೆಗೆದಾಗ ಆ ಒಂದು ಸಾಲಿಗ್ರಾಮ ಇರುತ್ತೆ. ಶ್ರೀಕೃಷ್ಣನ ಸನ್ನಿಧಾನ, ಶ್ರೀಕೃಷ್ಣನು ನಾಟ್ಯ ಮಾಡ್ತಕ್ಕಂಥ ಒಂದು ದೃಶ್ಯ ಗೋಚರಿಸುತ್ತೆ. ಹಾಗೆ ಇನ್ನೊಂದು ಪ್ರಸಂಗ, ಯಾರು ಮೋಕ್ಷಕ್ಕೆ ಹೋಗ್ಬೋದು ಅಂತ ಎಲ್ಲ ಶಿಷ್ಯರು ಹೇಳ್ತಾರೆ. ನಾನು ವೇದ ಪಂಡಿತ, ನಾನು ತುಂಬ ವಿದ್ವಾಂಸ, ನನಗೆ ಎಲ್ಲ ಗೊತ್ತಿದೆ, ನಾನು ಘನ ಪಂಡಿತ, ನಾನು ಘನಪಾಠಿ, ನಾನು ಗುರುಗಳ ಸೇವಕ, ಎಲ್ಲ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತಾರೆ. ಕನಕದಾಸರನ್ನು ಕೇಳ್ತಾರೆ, ಇದರಲ್ಲಿ ಯಾರು ಹೋಗ್ಬೋದು ಅಂತ. ಕನಕದಾಸರು ಹೇಳ್ತಾರೆ, ಇವರಲ್ಲಿ ಯಾರೂ ಕೂಡ ಮೋಕ್ಷಕ್ಕೆ ಹೋಗೋದಿಲ್ಲ. ಗುರುಗಳು ವ್ಯಾಸತೀರ್ಥರು ಕೇಳ್ತಾರೆ, ನಾನು ಹೋಗ್ಬೋದಾ ಹಾಗಾದರೆ? ಇಲ್ಲ ಗುರುಗಳೇ, ನೀವು ಕೂಡ ಮೋಕ್ಷಕ್ಕೆ ಹೋಗೋದಿಲ್ಲ ಅಂತಾರೆ. ಎಲ್ಲರಿಗೂ ದಿಗ್ಭ್ರಮೆ ಆಗತ್ತೆ, ಸಾಕ್ಷಾತ್ ವ್ಯಾಸರಾಯರೇ ಮೋಕ್ಷಕ್ಕೆ ಹೋಗಲ್ಲ ಅಂತ. ಹಾಗೆ ಯಾರು ಹೋಗ್ಬೋದು? ವ್ಯಾಸರಾಯರು ಕೇಳಿದಾಗ, ನಾನು ಹೋದರೆ ಹೋಗುವೆ. ವ್ಯಾಸರಾಯ ಕೇಳಿದ, ಏನು ನಿನ್ನ ಅರ್ಥ ಅಂದಾಗ, ನಾನು ಅಂತಕ್ಕಂಥದ್ದು ಬಿಟ್ಟರೆ ನಾವು ಮೋಕ್ಷ ಹೋಗ್ಬೋದು. ಎಲ್ಲಿಯ ತನಕ ನಾನು ನನ್ನದು ಎನ್ನುವಂಥ ಭವಬಂಧನ ಇರುತ್ತೆ, ನನ್ನ ಸಂಸಾರ ನನ್ನದು ನನ್ನ ವಸ್ತು ಅನ್ನೋ ಇರುವ ತನಕ, ನಾನು ಎಂಬುದು ಮನುಷ್ಯರಲ್ಲಿ ಅಡಕವಾಗಿರೋ ತನಕ ಅವನು ಮೋಕ್ಷಕ್ಕೆ ಹೋಗಲಾರ. ಹೀಗೆ ಗುರುಗಳಿಗೆ ಒಂದು ಮೋಕ್ಷಕ್ಕೆ ಹೋಗೋದಿಲ್ಲ ಅಂತಕ್ಕಂಥ ದಿಟ್ಟತನವನ್ನು ಉತ್ತರವನ್ನು ಕೊಟ್ಟಿರ್ತಾರೆ. ಎಲ್ಲರಿಗೂ ಕೂಡ ಒಂದು ಇರುತ್ತೆ ನಾನು ಅಂತಕ್ಕಂಥದ್ದು. ನಾನು ವಿದ್ಯಾವಂತ, ನಾನು ಬುದ್ಧಿವಂತ, ನಾನು ಎಲ್ಲ ತಿಳಿದಿದ್ದೇನೆ ಅಂತ. ಆದರೆ ತಪ್ಪು ತಿಳುವಳಿಕೆ. ಪ್ರತಿಯೊಬ್ಬರಿಗೂ ತನ್ನದೇ ಆದ ವ್ಯಕ್ತಿತ್ವ ಇರುತ್ತೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಾನೇ ಸರ್ವಶ್ರೇಷ್ಠ ಅಂತಕ್ಕಂಥ ಬಿಟ್ಟರೆ ಪ್ರತಿಯೊಬ್ಬರು ದೇವರನ್ನು ಕಾಣ್ಬೋದು. ಸಾಕ್ಷಾತ್ತಾಗಿ ಯಾರೇ ಆಗಲಿ ಒಂದು ನಿಷ್ಕಲ್ಮಶವಾಗಿ ಯಾವುದೇ ಅಪೇಕ್ಷೆ ಇಲ್ಲದೆ ದೇವರನ್ನು ಕಾಣಬೇಕಾದ್ರೆ ಖಂಡಿತವಾಗಿ ನೋಡ್ಬೋದು. ಒಂದು 5 ನಿಮಿಷ ನೀವು ಕಣ್ಮುಚ್ಚಿ ಕುಳಿತುಕೊಳ್ಳಿ, ಆ ಸಾಕ್ಷಾತ್ ದೇವರು ನಿಮ್ಮ ಕಣ್ಣು ಮುಂದೆ ಬರ್ತಾನೆ. ಆದರೆ ನಾವು ಯಾವುದೇ ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಒಂದು ಫಲ ಇಟ್ಕೊಂಡೇ ಮಾಡ್ತೀವಿ, ಒಂದು ಆಸೆಯಿಂದ ನಾವು ದೇವರ ಕಾರ್ಯ ಮಾಡ್ತೀವಿ. ಆದ್ದರಿಂದ ಅದು ಈಡಲ್ಲ, ದೇವರು ನಿಮ್ಗೆ ಒಲಿತಾ ಇಲ್ಲ. ದೇವರು ಒಲಿಯಬೇಕಾದ್ರೆ ಯಾವುದೇ ಅಪೇಕ್ಷೆ ಇರಬಾರ್ದು. ಮತ್ತು ನಮ್ಮ ಕರ್ಮ ಅನ್ನೋದು ಇರುತ್ತೆ, ಆ ಕರ್ಮ ಸಿದ್ಧಾಂತವೇ ಪಾಲಿಸುತ್ತೆ. ಆದ್ದರಿಂದ ಕರ್ಮವನ್ನು ಬದಲಾಯಿಸೋದಕ್ಕೆ ಯಾರಿಂದ ಕೂಡ ಸಾಧ್ಯವಿಲ್ಲ. ಯಾವುದೇ ಜ್ಯೋತಿಷ್ಯರಾಗಲಿ, ಯಾವುದೇ ದೊಡ್ಡ ವ್ಯಕ್ತಿಗಳು ಈ ನಮ್ಮ ಜಾತಕವನ್ನು, ನಮ್ಮ ಕರ್ಮನ ಬದಲಾಯಿಸೋಕ್ಕಾಗೋದಿಲ್ಲ. ಇದನ್ನು ಅರಿಯಬೇಕು.
ಹಾಗೆ ನಾನು ಎಂಬುದು ಬಿಟ್ಟು ನಮ್ಮಲ್ಲಿರ್ತಕ್ಕಂಥ ಅಹಂ ಅಹಂಕಾರವನ್ನು ಬಿಟ್ಟರೆ, ದೇವರಿಗೆ ಮೊರೆ ಹೋದರೆ, ಭಕ್ತಿ ಜ್ಞಾನ ವೈರಾಗ್ಯ ಇದ್ದರೆ ದೇವರನ್ನು ಸಾಕ್ಷಾತ್ ನೋಡ್ಬೋದು. ಇದಕ್ಕೆ ಉದಾಹರಣೆಯೇ ಭಕ್ತ ಕನಕದಾಸರು. ಇಂದು ಕನಕದಾಸರ ಒಂದು ಜೀವನ ಚರಿತ್ರೆ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಭಾರತ ದರ್ಶನ ಮಾಲಿಕೆ ಈ ಇಲ್ಲಿ VK digital news channel ದ್ವಾರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ದಯಮಾಡಿ ಈ ಕಾರ್ಯಕ್ರಮ ವೀಕ್ಷಿಸಿದ ಪ್ರತಿಯೊಬ್ಬರು ಕೂಡ ನಮ್ಮ ಪರಂಪರೆ, ನಮ್ಮ ಒಂದು ಸಂಪ್ರದಾಯ ನಮ್ಮನ್ನು ಉಳಿಸ್ಕೋಬೇಕು ಅಂದರೆ ಹಿರಿಯರ ಒಂದು ದಾರಿಯಲ್ಲಿ ಹೋಗಬೇಕು, ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಹೋಗಬೇಕು ಅಂತ ತಿಳಿಸುತ್ತಾ ಎಲ್ಲರಿಗೂ ವಂದಿಸುತ್ತೇನೆ. ಇಂತಿ ಯಲಹಂಕದ KS Vijayakumar.